ಎಲ್ಲ ರೀತಿಯ ದೇವರ ನಾಮಗಳು ಮತ್ತು ಸಹಸ್ರನಾಮಗಳನ್ನು ಆನ್ಲೈನ್ ಮೂಲಕ ಉಚಿತವಾಗಿ ಹೇಳಿಕೊಡಲಾಗುತ್ತದೆ. ಆಸಕ್ತಿ ಉಳ್ಳವರು ಕೆಳಗಿನ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ಖಾಟು ಶ್ಯಾಮ್ ಬಾಬಾ ಅವರ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮೊದಲು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಖಾಟು ಬಾಬಾ ಶ್ಯಾಮ್ ಅವರಿಗೆ ಶ್ರೀಕೃಷ್ಣ ಪರಮಾತ್ಮ ಒಂದು ವರವನ್ನು ಕೊಟ್ಟಿರ್ತಾರೆ. ಅದೇನು ಅಂತಂದರೆ, ನಿನ್ನ ದರ್ಶನವನ್ನು ಭಕ್ತಿ ಶ್ರದ್ಧೆಯಿಂದ ಯಾರು ನಿನ್ನ ದರ್ಶನವನ್ನು ಮಾಡ್ತಾರೋ ಅಂತಹ ಭಕ್ತಾದಿಗಳಿಗೆ ಕಲ್ಯಾಣ ಉಂಟಾಗಲಿ, ಧನ ಧಾನ್ಯ ಸಮೃದ್ಧಿಯಿಂದ ಐಶ್ವರ್ಯ ಪ್ರಾಪ್ತಿಯಾಗಲಿ ಅಂಥೇಳಿ ಅವರು ಒಂದು ವರವನ್ನು ಕೊಟ್ಟಿರ್ತಾರೆ. ಹಾಗಾದರೆ ಖಾಟು ಶ್ಯಾಮ್ ಬಾಬಾ ಅವರು ಯಾರು, ಅವರ ಹಿನ್ನೆಲೆ ಏನು, ಅವರ ಮಹಿಮೆ ಏನು, ಈ ಕಲಿಯುಗಕ್ಕೆ ಅವರ ಪಾತ್ರ ಏನು ಅನ್ನೋದನ್ನು ನಾವಿಲ್ಲಿ ತಿಳ್ಕೊತಾ ಹೋಗ್ತೀವಿ. ಪರಮಧಾಮ ಖಾಟು ರಾಜಸ್ಥಾನದ ಶೇಖಾವತಿಯ ಸಿಕಾರ್ ಜಿಲ್ಲೆಯಲ್ಲಿ ಖಾಟು ಶ್ಯಾಮ್ಜಿಯವರು ಇರುವಂಥದ್ದು, ಅಂದರೆ ನೆಲೆಸಿರುವಂಥದ್ದು. ಖಾಟುವಿನ ಶ್ಯಾಮ್ ದೇವಾಲಯವು ಬಹಳ ಪ್ರಾಚೀನವಾಗಿರುವಂಥದ್ದು. ಪ್ರತಿ ವರ್ಷ ಫಾಲ್ಗುಣ ಮಾಸದ ಆರನೆಯ ದಿನ ಜಾತ್ರೆಯು ಕೂಡ ನಡೆಯುತ್ತೆ. ರಾಜಸ್ಥಾನ ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದ ಮೂಲೆ ಮೂಲೆಗಳಲ್ಲೂ ಕೂಡ ಶ್ಯಾಮ್ ಬಾಬಾ ಅವರನ್ನು ಪೂಜೆ ಮಾಡ್ತಾರೆ, ಆರಾಧಿಸ್ತಾರೆ. ಹಾಗಾದರೆ ಬಾಬಾ ಖಾಟು ಶ್ಯಾಮ್ಜಿ ಯಾರು? ಮಹಾಭಾರತದಲ್ಲಿನ ಪಾಂಡವರಲ್ಲಿ ಮೂರನೆಯವನೇ ಭೀಮ ಅಲ್ವಾ? ಭೀಮನಿಗೆ ಘಟೋತ್ಕಚ ಎಂಬ ಮಗ ಇದ್ದ ಅನ್ನೋದು ಗೊತ್ತಿದೆ. ಆದರೆ ಘಟೋತ್ಕಚನಿಗೆ ಮಗ ಇದ್ದ ಅನ್ನೋದು ಹಲವರಿಗೆ ತಿಳಿದಿಲ್ಲ. ಖಾಟು ಶ್ಯಾಮ್ ಬಾಬಾ ಅವರೇ ಘಟೋತ್ಕಚನ ಮಗ. ಇವರ ತಾಯಿ ಹಿಡಿಂಬ. ಬಾಬಾ ಖಾಟು ಶ್ಯಾಮ್ ಬಾಬಾ ಅವರ ಮೊದಲನೇ ಹೆಸರು ಬಾರ್ಬರಿಕ್ ಅಂತ. ಅವರು ಶ್ರೀರಾಮನನ್ನು ಬಿಟ್ಟರೆ ಬಾರ್ಬರಿಕ್ ವಿಶ್ವದ ಅತ್ಯುತ್ತಮ ಬಿಲ್ಲುಗಾರ. ಅವರ ಬಳಿ ಮೂರು ಬಾಣಗಳ ಮಾತ್ರ ಇರುತ್ತಿತ್ತು. ಮೂರು ಬಾಣಗಳ ಸಹಾಯದಿಂದ ಕೌರವ ಮತ್ತು ಪಾಂಡವರ ಇಡೀ ಸೈನ್ಯವನ್ನು ನಾಶ ಮಾಡುವಂತಹ ಶಕ್ತಿ ಇತ್ತು ಮತ್ತು ಸಾಮರ್ಥ್ಯ ಇತ್ತು, ಸಾಧ್ಯ ಕೂಡ ಆಗ್ತಾ ಇತ್ತು. ಯುದ್ಧದ ವಿಷಯ ತಿಳಿದ ಬಾರ್ಬರಿಕ್ ಯುದ್ಧಕ್ಕೆ ತೆರಳೋದಕ್ಕೂ ಮೊದಲು ಅವರ ತಾಯಿಯ ಆಶೀರ್ವಾದ ಪಡ್ಕೋಬೇಕು ಅಂತೇಳಿ ಹೋದಾಗ ಅಲ್ಲಿ ಒಂದು ಘೋಷಣೆಯನ್ನು ಹೇಳ್ತಾರಂತೆ, ಯಾರು ದುರ್ಬಲರೋ ಯಾರು ಸೋತಿರ್ತಾರೋ ಅಂಥವರ ಕಡೆ ನಾನು ಹೋರಾಡ್ತೀನಿ ಅಂತೇಳಿ ಅವರ ತಾಯಿಗೆ ಮಾತನ್ನು ಕೊಟ್ಟು ಬಂದಿರ್ತಾರೆ. ಆ ವಿಷಯವನ್ನು ತಿಳಿದಂತಹ ಶ್ರೀಕೃಷ್ಣನಿಗೆ ತುಂಬ ಚಿಂತೆ ಕೂಡ ಆಗುತ್ತೆ. ಆಗ ಭೀಮನ ಮೊಮ್ಮಗ ಬಾರ್ಬರಿಕ್ ಅವರ ಧೈರ್ಯದ ಪವಾಡವನ್ನು ನೋಡಬೇಕು ಅಂತ ಹೇಳಿ ಅರ್ಜುನ ಮತ್ತು ಶ್ರೀಕೃಷ್ಣ ಇಬ್ಬರು ಕೂಡ ಬಾರ್ಬರಿಕ್ ಹತ್ರ ಬರ್ತಾರೆ. ತಮ್ಮ ಧೈರ್ಯದ ಒಂದು ಸಣ್ಣ ಮಾದರಿಯನ್ನು ಮಾತ್ರ ತೋರಿಸು ಅಂತೇಳಿ ಕೇಳ್ತಾರೆ. ಆಗ ಶ್ರೀಕೃಷ್ಣ ಹೇಳ್ತಾರೆ, ಈ ಅರಳಿ ಮರದ ಎಲ್ಲ ಎಲೆಗಳನ್ನು ಒಂದೇ ಬಾಣದಿಂದ ಚುಚ್ಚಿದರೆ ನಾನು ನಿನ್ನ ಧೈರ್ಯವನ್ನು ಶಕ್ತಿಯನ್ನು ಒಪ್ಕೋತೀನಿ ಅಂತ ಹೇಳ್ತಾರೆ ಶ್ರೀಕೃಷ್ಣ. ಬಾರ್ಬರಿಕ್ ಅವರ ಅನುಮತಿಯಂತೆ ಮರದ ಕಡೆಗೆ ಬಾಣ ಬಿಟ್ಟಾಗ ಬಾಣವು ಎಲ್ಲ ಎಲೆಗಳನ್ನು ಒಂದೊಂದಾಗಿ ಚುಚ್ಚುತ್ತಿರುವಾಗ ಒಂದು ಎಲೆ ಮಾತ್ರ ಕೆಳಗೆ ಬಿದ್ದಿರುತ್ತೆ. ಶ್ರೀಕೃಷ್ಣ ಆ ಎಲೆಯ ಮೇಲೆ ಕಾಲನ್ನು ಇಟ್ಟು ಮರೆಯನ್ನು ಮಾಡ್ತಾರೆ. ಆದರೆ ಬಾಣವು ಎಲ್ಲ ಎಲೆಗಳನ್ನು ಚುಚ್ಚಿ ಶ್ರೀಕೃಷ್ಣನ ಪಾದಗಳ ಬಳಿ ಬಂದು ನಿಂತ್ಕೊಳ್ಳುತ್ತೆ. ಆಗ ಬಾರ್ಬರಿಕ್ಕು, ದೇವರೇ, ನಿಮ್ಮ ಪಾದಗಳ ಕೆಳಗೆ ಒಂದು ಎಲೆ ಇದೆ, ದಯವಿಟ್ಟು ನಿಮ್ಮ ಪಾದಗಳನ್ನು ಸರಿಸಿ, ಏಕೆಂದರೆ ನಾನು ನನ್ನ ಬಾಣವು ಎಲೆಗಳನ್ನು ಮಾತ್ರ ಚುಚ್ಚುವಂತೆ ಆದೇಶಿಸಿದ್ದೇನೆ, ನಿಮ್ಮ ಪಾದಗಳನ್ನು ಅಲ್ಲ ಅಂತೇಳಿ ಬಾರ್ಬರಿಕ್ ಕೇಳ್ತಾರೆ ಶ್ರೀಕೃಷ್ಣನಿಗೆ. ಈ ಪವಾಡವನ್ನು ನೋಡಿ ಶ್ರೀಕೃಷ್ಣನು ತುಂಬ ಚಿಂತೆಯನ್ನು ಪಡ್ಕೋತಾನೆ. ಬಾರ್ಬರಿಕ್ ತನ್ನ ಪ್ರತಿಜ್ಞೆಯಂತೆ ಸೋತವರನ್ನು ಬೆಂಬಲಿಸುತ್ತೇನೆಂದು ಶ್ರೀಕೃಷ್ಣನಿಗೆ ತಿಳಿದಿರುತ್ತೆ. ಕೌರವರು ಸೋಲುತ್ತಿರುವುದು ಕಂಡುಬಂದರೆ ಪಾಂಡವರಿಗೆ ಸಮಸ್ಯೆ ಆಗುತ್ತದೆ ಮತ್ತು ಬಾರ್ಬರಿಕ್ ಮುಂದೆ ಪಾಂಡವರು ಸೋಲುತ್ತಿರುವುದು ಕಂಡುಬಂದರೆ ಅವನು ಪಾಂಡವರನ್ನು ಬೆಂಬಲಿಸುತ್ತಾನೆ. ಈ ರೀತಿಯಾಗಿ ಅವನು ಬಾಣದಿಂದ ಎರಡು ಕಡೆಯ ಸೈನ್ಯಗಳನ್ನು ನಾಶ ಮಾಡುತ್ತಾನೆ ಅಂತ ಯೋಚನೆ ಮಾಡಿ ಒಂದು ಉಪಾಯವನ್ನು ಮಾಡ್ತಾನೆ ಶ್ರೀಕೃಷ್ಣ. ಶ್ರೀಕೃಷ್ಣ ಬ್ರಾಹ್ಮಣನ ವೇಷ ಧರಿಸಿ ಬೆಳಗ್ಗೆ ಬಾರ್ಬರಿಕನ ಶಿಬಿರದ ಬಾಗಿಲನ್ನು ತಲುಪ್ತಾನೆ. ದೇಣಿಗೆಯನ್ನು ಕೇಳಲು ಪ್ರಾರಂಭಿಸ್ತಾನೆ. ಆಗ ಬಾರ್ಬರಿಕ್ ಈಚೆ ಕಡೆ ಬಂದು, ಬ್ರಾಹ್ಮಣರೇ, ನಿಮಗೇನು ಬೇಕು ಅಂತ ಕೇಳಿದಾಗ ಶ್ರೀಕೃಷ್ಣ ಹೀಗೆ ಹೇಳ್ತಾನೆ, ನಿನಗೆ ಅದನ್ನು ಕೊಡಲು ಸಾಧ್ಯವಿಲ್ಲ ಅಂತ ಹೇಳಿ. ಆಗ ಇಲ್ಲ, ನನಗೆ ಸಾಧ್ಯವಿದೆ, ದಯ ದಯಮಾಡಿ ಕೇಳಿ, ಧಾರಾಳವಾಗಿ ಕೇಳಿ ಅಂತ ಸೌಮ್ಯವಾಗಿ ಕೇಳ್ಕೊತಾನೆ. ಆಗ ನೀವು ಪ್ರಮಾಣವನ್ನು ಮಾಡಿದರೆ ಮಾತ್ರ ನನ್ನ ಒಂದು ದೇಣಿಗೆಯನ್ನು ಕೇಳುತ್ತೇನೆ ಅಂತ ಶ್ರೀಕೃಷ್ಣ ಹೇಳಿದಾಗ ಪ್ರಮಾಣವನ್ನು ಕೂಡ ಬಾರ್ಬರಿಕ್ ಮಾಡಿಬಿಡ್ತಾನೆ. ಆಗ ಪ್ರಮಾಣ ಮಾಡಿದ ತಕ್ಷಣ ಶ್ರೀಕೃಷ್ಣ ಈ ರೀತಿಯಾಗಿ ಕೇಳ್ತಾನಂತೆ, ನಿನ್ನ ತಲೆ ಬೇಕು, ನಿನ್ನ ತಲೆಯನ್ನು ನನಗೆ ದೇಣಿಗೆಯಾಗಿ ಕೊಡು ಅಂತ. ಆಗ ಬಾರ್ಬರಿಕನಿಗೆ ಒಂದು ಕ್ಷಣ ಗಾಬರಿ ಆಗುತ್ತೆ, ದಿಗ್ಭ್ರಮೆ ಆಗುತ್ತೆ. ಆಗ ಒಂದು ನಿಮಿಷ ಯೋಚನೆ ಮಾಡ್ತಾನೆ ಬಾರ್ಬರಿಕ್, ಈ ರೀತಿಯಾಗಿ ಕೇಳ್ತಿದ ಕೇಳ್ತಾ ಇದ್ದಾರೆ ಅಂತಂದರೆ ಇವರು ಸಾಮಾನ್ಯರಲ್ಲ ಅಂತೇಳಿ. ಆಗ ಹೇಳ್ತಾನೆ ಬ್ರಾಹ್ಮಣರ ಮುಂದೆ ಬಾರ್ಬರಿಕ್ ಹೀಗೆ ಹೇಳ್ತಾನಂತೆ, ನೀವು ನನಗೆ ನಿಮ್ಮ ನಿಜವಾದ ರೂಪವನ್ನು ದರ್ಶನವನ್ನು ಕೊಡಿ ಅಂತ. ಆಗ ಶ್ರೀಕೃಷ್ಣ ಅವರಿಗೆ ವಿಶ್ವರೂಪದ ದರ್ಶನವನ್ನು ಕೊಡ್ತಾರೆ. ಆಗ ಇರುವಂಥ ಸಂಗತಿಗಳು ಎಲ್ಲನೂ ಕೂಡ ಬಾರ್ಬರಿಕನಿಗೆ ತಿಳಿಸ್ತಾನೆ. ತನ್ನ ಅಜ್ಜ ಪಾಂಡವರ ವಿಜಯವನ್ನು ಖಚಿತಪಡಿಸಿಕೊಳ್ಳಲು ಬಾರ್ಬರಿಕನು ಸ್ವಇಚ್ಛೆಯಿಂದ ತನ್ನ ತಲೆಯನ್ನು ತ್ಯಾಗ ಮಾಡ್ತಾನೆ. ಬಾರ್ಬರಿಕನ ಈ ತ್ಯಾಗವನ್ನು ನೋಡಿ ಶ್ರೀಕೃಷ್ಣ ಕೃಷ್ಣನು ದಾನದ ನಂತರ ಬಾರ್ಬರಿಕನನ್ನು ಕಲಿಯುಗದಲ್ಲಿ ತನ್ನ ಹೆಸರಿನಲ್ಲಿ ಪೂಜಿಸುವಂತೆ ಆಶೀರ್ವಾದ ಮಾಡ್ತಾರೆ. ಬಾರ್ಬರಿಕನನ್ನು ಈಗ ಖಾಟು ಶ್ಯಾಮ್ ಬಾಬಾ ಎನ್ನುವ ಹೆಸರಿನಲ್ಲಿ ಪೂಜಿಸಲಾಗ್ತಾ ಇದೆ. ಕೃಷ್ಣನು ಅವರ ತಲೆಯನ್ನು ಇಟ್ಟುಕೊಂಡಿದ್ದ ಸ್ಥಳವನ್ನು ಕಾಟು ಅಂತ ಕರೀತಾರೆ. ಕೊನೆಯದಾಗಿ ಕೃಷ್ಣ ಪರಮಾತ್ಮನು ಕಲಿಯುಗದಲ್ಲಿ ನಿನ್ನನ್ನು ನನ್ನ ಹೆಸರಿನಲ್ಲಿ ಪೂಜಿಸಲಾಗುತ್ತದೆ ಮತ್ತು ನಿನ್ನ ದರ್ಶನವನ್ನು ಯಾರು ಶ್ರದ್ಧಾಭಕ್ತಿಯಿಂದ ದರ್ಶನವನ್ನು ಮಾಡ್ತಾರೋ ಅಂತಹ ಭಕ್ತಾದಿಗಳಿಗೆ ಕಲ್ಯಾಣ ಉಂಟಾಗುತ್ತೆ ಅಂತೇಳಿ ಆಶೀರ್ವಾದವನ್ನು ಕೂಡ ಮಾಡ್ತಾರೆ. ಖಾಟು ಶ್ಯಾಮ್ ಬಾಬಾರ ಚರಿತ್ರೆಯನ್ನು ಕೇಳಿದಂತಹ ಎಲ್ಲರಿಗೂ ಕಲ್ಯಾಣವನ್ನು ಉಂಟು ಮಾಡಲಿ. ಈ ವಿಷಯ ಇಷ್ಟವಾದಲ್ಲಿ ಕಮೆಂಟ್ ಮೂಲಕ ಇಷ್ಟವಾಗಿದೆ ಎಂದು ತಿಳಿಸಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.